ಮತ್ತೆ ಕಾಣೋದೇ ಇಲ್ಲ ಅದು ಕೂಡ.
ಏನ್ ಮಾಡಿದ್ರು?
ಅದೇ ಕ್ಯಾಶ್ ಟೇಬಲ್ ಕಾಸು ಎಷ್ಟು ಇಟ್ಕೊಂಡೋಗಾರೆ?
ಏನು ಇಟ್ಟಿರ್ಲಿಲ್ವಾ?
ಇಟ್ಟಿದ್ದ ಅದು ಸಿಕ್ಕಿಲ್ಲ ಅದು. ಇರ್ತಾರಲ್ಲ ಸರ್ ಕೆಳಗಡೆ.
ಹ್ಞೂ.
ಕೆಳಗಡೆ ಏನಾದ್ರು ಇರ್ತಾರಲ್ಲ ಅಂತ.
ಅಲ್ಲೇನಂತ ಇದ್ದಿಲ್ಲಪ್ಪ, ಮೇಲೇನು ಬಿದ್ದಿರ್ತೀನಿ. ಇದ್ರಲ್ಲಿ ಕ್ಯಾಮ್ರಾ ಇಲ್ವಾ?
ಎಲ್ಲ ಎತ್ಕೊಂಬಿಟ್ಟವ್ರಾ?
1000 ಇಟ್ಟಿದ್ದ ಚಿಲ್ಲರೆ ಕಾಸು 10 ರೂಪಾಯಿ ನೋವು.
ಹ್ಞೂ.
ಅದು ಬೆಳಗ್ಗೆ ಬಂದಿದ್ರು ಅವರು.
ಏನು ದುಡ್ಡೇನು ಹೋಗಿದೆಯಾ?
ಒಂದು 2,000, 1,500, 2,000 ರೂಪಾಯಿ.
ಬೇರೆ ಏನೋ ಐಟಮ್ ಮುಟ್ಟಿಲ್ವಾ?
ಬೇರೆ ಐಟಮ್ ಏನು ಇಲ್ಲ.
ಅಲ್ಲ, ನೋಡಿ ಗೊತ್ತಾಗಲ್ಲ, ಒಂದೊಂದು ಒಂದೊಂದು ಆಮೇಲೆ ಗೊತ್ತಾಯ್ತದೆ.
ಇಲ್ಲ ಕಣ, ಏನು ಇಲ್ಲ, ಸಿಗರೇಟ್ ಎಲ್ಲ ಹಂಗೆ ಬೇರೆ ಐಟಮ್ ಅಣ್ಣ.
ಎಷ್ಟು ಗಂಟೆಗೆ ಬಂದಿರ್ಬೋದು? ಎಷ್ಟು ಗಂಟೆಗೆ ಬಂದಿರ್ಬೋದು?
ಒಂದು 2 ಗಂಟೆ 3
ಲೈಟ್ ಹಾಕಿದ್ರಾ?
ಲೈಟ್ ಯಾವಾಗಲೂ ಇರುತ್ತೆ ಅದು. ಲೈಟ್ ಎಲ್ಲ ಆಯ್ತಿರುತ್ತೆ ನೈಟು.
ಹಾಂ. ಆರೆಕೋಲಿಂದ ಮೀಟ್ ಬಿಟ್ಟು ಎತ್ಬಿಟ್ರಲ್ಲ ನೋಡಿ.
ಫೋಟೋ ಇಲ್ಲೇ ಐತೆ ಅಣ್ಣ ಅದು.
ನನ್ನ ರಾತ್ರಿನಾ?
ರಾತ್ರಿ.
ಇದು ಎಲ್ಲಿ ಸಿಂಗಲ್ ಆಯ್ತು ಅದೇ ಸೇವಿಂಗ್ ಶಾಪ್ ಇದೆನಾ?
ಆಲ್ಮೋಸ್ಟ್ ನಂಗೆ ಗೊತ್ತಿದ್ದಂಗೆ 2ರಿಂದ 3 ಗಂಟೆ ಮೇಲೆ ಹೊಡೆದಿರೋದು ಇದು.
ಈಗ ಸೇವಿಂಗ್ ಶಾಪ್.
ಒಂದು 30 ಸೆಕೆಂಡ್ ತಗೋ. ಒಳಗಡೆ ಒಂಚೂರು ಹೋಗಿ ಸರ್. ಮೀಟ್ ಇದ್ರಾ?
ಏನು ಸರ್?
ಮೀಟ್ ಇದ್ರಾ?
ಮೀಟಿದ್ರೆ ಇದೊಂದು ಲಾಕನ್ನು ಮೀಟಿದ್ದಾರೆ, ಇದನ್ನು ಬೆಂಡ್ ಮಾಡಿದ್ದಾರೆ, ಇದನ್ನು ಲಾಕ್ ಓಪನ್ ಮಾಡಿದ್ದಾರೆ, ಆಮೇಲೆ ಎತ್ತಿದ್ದಾರೆ.
ಹಾಂ ಹಾಂ ಹಾಂ.
ಇದನ್ನು ಮೀಟ್ ಇರಬೇಕು. ಡೋರ್ ಲಾಕ್ ಒಳಗಡೆ ಇದಲ್ಲ, ಇದನ್ನು ಇಲ್ಲಿಂದ ಮೀಟ್ ಇರ್ತಾರೆ. ಮೀಟಿ ಇದು ಓಪನ್ ನಾಲ್ಕು ಕಡೆ ಇದೆ.
ನಾಲ್ಕು ಕಡೆ ಆಗಿದೆಯಂತೆ, ನಾಲ್ಕು ಕಡೆ.
ಫೋಟೋ ಐತೆ.
ಇಲ್ಲಿ ಫ್ರಿಡ್ಜು, ಇಲ್ಲಿ ಗೇಟ್ ಇದೆ, ಇದೆ.